ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ jeeth media network ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತೋದಕ್ಕೂ ಮರಿಬೇಡಿ. ಅದರಲ್ಲಿ ಆಲ್ ನೋಟಿಫಿಕೇಶನ್ ಅಂತ ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಅಂತ ಡಿಸ್ಪ್ಲೇ ಆಗ್ತಾ ಇದೆ. ಜಾಯಿನ್ ಬಟನ್ ಅನ್ನ ನೀವು ಒತ್ತಿದ್ರೆ ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಯಾವ ಎಲ್ಲ ಸೌಲಭ್ಯ ಸಿಗುತ್ತೆ ಅಂತಂದ್ರೆ, ನೀವು ಅತೀ ಶೀಘ್ರದಲ್ಲಿ ಬೇಗ ಅಂದ್ರೆ ಬೇಗ ಅಪ್ಲೋಡ್ ಆದಾಗ, ಅಂದ್ರೆ ಮೆಂಬರ್ಸ್ಗಳಿಗೆ ಅಂತ ವಿಶೇಷ ಸಪ್ರೇಟ್ ವಿಡಿಯೋಸ್ಗಳಿರುತ್ತೆ, ಸಪ್ರೇಟ್ live ಇರುತ್ತೆ, ಅದನ್ನೆಲ್ಲ ನೀವು ವೀಕ್ಷಣೆ ಮಾಡ್ಬೋದು. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನಿಲ್ಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಒಬ್ಬ ಲಕ್ಕಿ ವಿಜೇತರಿಗೆ ಕೊಡ್ತೀವಿ ಮತ್ತು ಉಳಿದ ಒಂಬತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ surprise sudden gift give away prize ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇವೆಲ್ಲ ಸೌಲಭ್ಯಗಳನ್ನ ಬಳಸ್ಕೋಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ತುಂಬಾ ಜನ ವೀಕ್ಷಕರು ಒತ್ತಾಯದ ಮೇರೆಗೆ ಕೇಳ್ತಾ ಇದ್ರು, ಗುರುಗಳೇ ನಮಗೊಂದು ರೆಮಿಡಿ ಹೇಳ್ಕೊಟ್ಬಿಡಿ, ಯಾಕೆ ಅಂತಂದ್ರೆ ನಾವು ತಿಂಗಳು ಕಷ್ಟಪಟ್ಟು ದುಡಿತೀವಿ, ಆದ್ರೆ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಹಿಂಗ ಬರುತ್ತೆ ಹಂಗ ಹೋಗುತ್ತೆ, ಹಣ ಬರುತ್ತೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಆದ್ರೆ ಕೈಯಲ್ಲಿ ನಿಲ್ಲಲ್ವಲ್ಲ, ಅದೇ ಮೇಜರ್ ಸಮಸ್ಯೆ ಆಗ್ಬಿಟ್ಟಿದೆ ಗುರುಗಳೇ. ನಾವು ದುಡಿದಂತ ಹಣ ಕಷ್ಟಪಟ್ಟು ನ್ಯಾಯಯುತವಾಗಿ ನಾವು ಬೆವರು ಹರಿಸಿ ದುಡಿದಂತ ಹಣ ನಮ್ಮ ಕೈಯಲ್ಲಿ ನಿಲ್ಬೇಕು. ನಾವು ಅಷ್ಟೇ ಕೇಳ್ತಾ ಇದ್ದೀವಿ ಗುರುಗಳೇ, ನಮಗೊಂದು ರೆಮಿಡಿ ಕೊಡಿ. ಹೌದು, ಆ ಒಂದು ವಿಷಯದ ಕುರಿತು ಸಂಶೋಧನೆ ಮಾಡಿ ನಂಬರನ್ನ ನಾವು ಅದನ್ನ ಬೆಳಕು ಚೆಲ್ಲಿದಾಗ ಒಂದು ವಿಶೇಷ ನಂಬರನ್ನ, angel ನಂಬರ್ನ ತಗೊಂಡ್ಬಂದಿದ್ದೀನಿ, ಅದನ್ನ ಕೊಡ್ತೀನಿ. ಈ ನಂಬರ್ನ ನೀವೇನ್ ಮಾಡ್ಬೇಕು ಅಂದ್ರೆ ಬರೆದ್ಬಿಟ್ಟು ಪರ್ಸ್ ಒಳಗಡೆ ಇಟ್ಕೋಬಹುದು, ನೀವು ಹಣ ಇಡುವಂತ ತಿಜೋರಿ ಒಳಗಡೆ ಇಟ್ಕೋಬಹುದು, ವ್ಯಾಲೆಟ್ ಅಲ್ಲಿ ಇಟ್ಕೋಬಹುದು, ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೋಬಹುದು, ಪರ್ಸ್ ಅಲ್ಲಿ ಇಟ್ಕೋಬಹುದು, ಜೇಬಲ್ಲಿ ಇಟ್ಕೋಬಹುದು, ಮೊಬೈಲ್ ನಿಮ್ಮ ಕವರ್ ಏನಿರುತ್ತೆ ಅದ್ರ ಹಿಂದ್ಗಡೆ ಇಟ್ಕೋಬಹುದು, ಲ್ಯಾಪ್ಟಾಪ್ ಕೆಳಗಡೆ ಇಡಬಹುದು, ನಿಮ್ಮ ವರ್ಕಿಂಗ್ ಟೇಬಲ್ ಏನಿರುತ್ತೆ ಅದರ ಮೇಲೆ ಇಡಬಹುದು. ಅಂದ್ರೆ ಅದು ಕಾಣಿಸ್ಬಾರ್ದು, ಯಾವ್ದಾದ್ರು ವಸ್ತುವಿನ ಕೆಳಗೆ ಬಚ್ಚಿಡಬಹುದು. ಅಥವಾ ನಿಮ್ಮ ಆಫೀಸಲ್ಲಿ ಏನ್ ಟೇಬಲ್ ಇರುತ್ತೆ, ವರ್ಕಿಂಗ್ ಟೇಬಲ್ ಡ್ರಾಯರ್ ಇರುತ್ತೆ, ನಿಮ್ಮ ಹತ್ರ ಅದ್ರ ಬೀಗ ಇರುತ್ತೆ ಸೇಫ್ ಆಗಿ, ಅದರ ಒಳಗಡೆ ಇಡಬಹುದು. ಹೀಗೆ ನೀವು ಎಲ್ಲೆಲ್ಲಿ ಇರ್ತೀರಾ ಆ ಸ್ಥಳದಲ್ಲಿ ಅದರ ವೈಬ್ರೇಷನ್ ಬೇಕು ಅಂದ್ರೆ ಅಲ್ಲಿ ಇಡಬಹುದು. ಆ ನಂಬರ್ ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಆದ್ರೆ ಅದನ್ನ ನೀವು ಹಸಿರು ಬಣ್ಣದ ಪೇಪರ್, ಹಸಿರು ಬಣ್ಣದ ಪೇಪರ್ ಅಲ್ಲಿ ಬರಿಬೇಕಾಗತ್ತೆ. ಸಣ್ಣ ಒಂದು ಪೀಸ್ ತಗೊಳ್ಳಿ, ಪೇಪರ್ ಪೀಸ್ ತಗೊಂಡು ಇಷ್ಟೇ ಇಷ್ಟು, ಯಾಕೆಂದ್ರೆ ಅದನ್ನ ಮಡಚಿದಾಗ ಅದು ನಿಮ್ಮ ಪರ್ಸ್ ಒಳಗಡೆನೂ ಕೂತ್ಕೋಬೇಕು. ಮತ್ತೆ ಇದನ್ನ ಬರೀ ಒಂದೇ ಬರಿಬೇಕು ಅಂತಿಲ್ಲ, ಅದನ್ನ ಒಂದು ನಾಲ್ಕೈದು ಪೀಸ್ ಅಲ್ಲಿ ಬರ್ಕೊಂಡ್ಬಿಡಿ ಸಪ್ರೇಟ್ ಸಪ್ರೇಟ್ ಆಗಿ. ಒಂದನ್ನ ನಿಮ್ಮ ಜೇಬಲ್ಲಿ ಇಟ್ಕೋಬಹುದು, ಇನ್ನೊಂದನ್ನ ನಿಮ್ಮ ಮೊಬೈಲ್ ಅಲ್ಲಿ ಹಿಂದಿನ ಸ್ಕ್ರೀನ್ ಏನಿರ್ ಹಿಂದಿನ ಕವರ್ ಏನಿರುತ್ತೆ ಅದ್ರ ಹಿಂದೆ ಬಚ್ಚಿಡಬಹುದು, ಇನ್ನೊಂದನ್ನ ನೀವು ಹಣ ಇಡುವಂತ ತಿಜೋರಿಯಲ್ಲಿ ಇಡಬಹುದು, ಮತ್ತೊಂದನ್ನ ಲ್ಯಾಪ್ಟಾಪ್ ಕೆಳಗಡೆ ಇಡಬಹುದು, ಡೆಸ್ಕ್ಟಾಪ್ ಇದ್ರೆ ಅದರ ಕೀಬೋರ್ಡ್ ಕೆಳಗಡೆ ಇಡಬಹುದು. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಸ್ ಅಲ್ಲಿ ಬರೆದು ಇಡಬಹುದು. ಆ ನಂಬರ್ ಯಾವುದು ಅಂತ ತೋರಿಸ್ತೀನಿ ವೀಕ್ಷಕರೇ. ವಿಶೇಷವಾಗಿ ಹಣ ಇಡುವಂತ ತಿಜೋರಿಯಲ್ಲಿ ಇಟ್ಬಿಟ್ರೆ ಭಯಂಕರವಾಗಿ ಹಣ ಎಳೆಯುತ್ತೆ. ತುಂಬಾ ಮ್ಯಾಗ್ನೆಟ್ ರೀತಿಯಲ್ಲಿ ಆಕರ್ಷಣೆ ಮಾಡುವಂತ ಶಕ್ತಿ ಈ ನಂಬರ್ಗಿದೆ. ಅದೇ ರೀತಿ ವೀಕ್ಷಕರೇ, ಇನ್ನೊಂದೇನು ಅಂದ್ರೆ, ಸುಮಾರು ಜನ ವೀಕ್ಷಕರು ಕೇಳ್ತಾ ಇರ್ತೀರಿ, ಗುರುಗಳೇ ಆರು ತಿಂಗಳ ಹಿಂದೆ ಒಂದು ವರ್ಷದ ಹಿಂದೆ ನಾವು ಈ ರೆಮಿಡಿ ಮಾಡಿ ತಿಜೋರಿಯಲ್ಲಿ ಇಟ್ಟಿದ್ವಿ, ಆ ವಸ್ತುಗಳನ್ನ ದೇವ್ರ ಮನೆಯಲ್ಲಿ ಇಟ್ಟಿದ್ವಿ, ಏನ್ ಮಾಡ್ಬೇಕು ಅಂತ. ಅವುಗಳನ್ನ ನೀವು ಆಗಾಗ ಪೀರಿಯಾಡಿಕಲಿ ತೆಗೆದು ಮರದ ಕೆಳಗಡೆ ಹಾಕ್ತಾ ಇರ್ಬೋದು. ಯಾಕೆಂದ್ರೆ ನಾವು ಎಷ್ಟು ಈ ದೇವರ ಮನೆ ಮತ್ತು ತಿಜೋರಿ ಬೀರುವನ್ನ ಕ್ಲೀನ್ ಆಗಿ ಇಟ್ಕೊಂಡಿರ್ತೀವಿ, ಅಲ್ಲಿ ಪಾಸಿಟಿವ್ ವೈಬ್ರೇಷನ್ ಹರಿದಾಡ್ತಾ ಇರುತ್ತೆ. ಕೇವಲ ಗಣೇಶನ ಚತುರ್ಥಿ ದಿವಸ ನಾನು ಗರಿಕೆಯನ್ನ ತೆಗೆದು ಬೀರುವಲ್ಲಿ ಇಡಿ ಅಂತ ಹೇಳಿರ್ತೀನಿ, ಅದನ್ನು ಮಾತ್ರ ಒಂದು ವರ್ಷದ ಮಟ್ಟಿಗೆ ಬಿಡಿ. ಇನ್ನ ನೀವು ಸ್ವಂತಕ್ಕೆ ಏನಾದರೂ ರೆಮಿಡಿ ಮಾಡ್ಕೊಂಡಿದ್ರೆ ಅವುಗಳನ್ನ ಬಿಡಿ. ಇನ್ನ ನಾನು ಹೇಳಿದಂತ ಅದರ್ ರೆಮಿಡೀಸ್ ಏನಿರುತ್ತೆ, ಪದಾರ್ಥಗಳಿದ್ರೆ ಅಲ್ಲಿ ಜಾಗ ತುಂಬಿದ್ರೆ ಅದನ್ನ ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು ನೀವು ಅದನ್ನ ಮರದ ಕೆಳಗಡೆ ಹಾಕಿ ಕ್ಲೀನ್ ಆಗಿ ಇಟ್ಕೊಳ್ಳಿ. ಗರಿಕೆ ಶಾಶ್ವತವಾಗಿರ್ಲಿ ಅಲ್ಲಿ ತಿಜೋರಿಯಲ್ಲಿ. ಅದ್ರ ಜೊತೆಗೆ ನೀವು ಪರ್ಸನಲ್ ಏನಾದ್ರೂ ವಸ್ತುಗಳನ್ನ ತಂದಿ ತಂದಿಟ್ಕೊಂಡಿದ್ರೆ ವಾಸ್ತು ಪ್ರಕಾರ ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು, ಅದಲ್ಲೇ ಇರಲಿ. ಈಗ ಈ ನಂಬರ್ ಅನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ, ಇದು ತುಂಬಾ powerful magical number two three four four five one. ನೋಡಿ, ಎರಡು ಮೂರು ನಾಲ್ಕು ನಾಲ್ಕು ಐದು ಒಂದು. ಹಣ ಎಳೆಯೋದಕ್ಕೆ ಭಯಂಕರವಾದಂಥ ಶಕ್ತಿ ಇರುವಂತ angel number ಇದು. ಈ ರೀತಿಯಾಗಿ ನೀವು ಒಂದು ಪೇಪರ್ ಪೀಸ್, ಹಸಿರು ಬಣ್ಣ, ಇಲ್ಲಿ ನಾನು ನಿಮಗೆ ತೋರಿಸೋದಕ್ಕೆ ಬಿಳಿಯದನ್ನ ತಗೊಂಡಿದ್ದೀನಿ, ನೀವು ತಗೊಳ್ಬೇಕಾಗಿರುವಂಥದ್ದು ಹಸಿರು ಬಣ್ಣದ ಪೇಪರ್. ಇಷ್ಟೇ ಸಣ್ಣ ಚಿಕ್ಕ ಪೇಪರ್ ತಗೊಳ್ಳಿ. ನಾನು ನಿಮಗೆ ಗೊತ್ತಾಗಬೇಕು ಅಂತ ದೊಡ್ಡ ಲೆಟರ್ಸ್ ಅಲ್ಲಿ ಟೈಪ್ ಮಾಡಿ ಇದನ್ನ ಪ್ರಿಂಟ್ಔಟ್ ತೆಗ್ಸಿದ್ದೀನಿ. ನೀವು ಚಿಕ್ಕ ಪೇಪರ್ನ ತಗೊಂಡು ಅದರಲ್ಲಿ ಗ್ಲಿಟರ್ ಪೆನ್ ಅಂದ್ರೆ ಹೊಳಿಬೇಕು, ಸ್ಟೇಷನರಿ ಅಂಗಡಿಯಲ್ಲೆಲ್ಲ ಕೇಳಿ ಗ್ಲಿಟರ್ ಪೆನ್ ಅಂತ ಕೇಳಿ, ಅದು ಆರೆಂಜ್ ಬಣ್ಣದ ಕೇಸರಿ ಬಣ್ಣದ ಗ್ಲಿಟರ್ ಪೆನ್ ಇರಬೇಕು. ಆ ಕೇಸರಿ ಬಣ್ಣದ ಗ್ಲಿಟರ್ ಪೆನ್ನಿನಿಂದ ಒಂದು ಹಸಿರು ಬಣ್ಣದ ಪೇಪರ್ ಮೇಲೆ two three four four five one ಅಂತ ಬರೆದು ಅದ್ರ ಕೆಳಗಡೆ ನಾನು ಹಣವನ್ನು ಆಕರ್ಷಣೆ ಮಾಡುತ್ತಿದ್ದೇನೆ, I attract ಮನಿ, ಈ ರೀತಿಯಾಗಿ ಕನ್ನಡದಲ್ಲಾದ್ರೆ ಕನ್ನಡದಲ್ಲಿ ಬರೀರಿ. ನಿಮಗೆ ಅಕಸ್ಮಾತ್ ಬೇರೆ ಅನ್ಯ ಭಾಷೆಯವರು ನೋಡ್ತಾ ಇದ್ದೀರಿ ಅಂತಂದ್ರೆ ನಿಮ್ಮ ನಿಮ್ಮ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಬರ್ಕೋಬಹುದು. ನಾವು ಇಲ್ಲಿ ನಾನು ಹಣವನ್ನು ಆಕರ್ಷಣೆ ಮಾಡುತ್ತಿದ್ದೇನೆ ಅನ್ನೋದನ್ನ ಕನ್ನಡದಲ್ಲೇನೆ ನೀವು ಬರ್ಕೊಳ್ಳಿ. ಬರ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಮಡಚಬೇಕು. ಮಡಚಿ ಈ ರೀತಿಯಾಗಿ ನೀವು ಸುಮಾರು ಆರು ಏಳು ಪೇಪರನ್ನ ರೆಡಿ ಮಾಡ್ಕೊಳ್ಳಿ. ಯಾಕೆಂದ್ರೆ ಒಂದನ್ನ ನೀವು ಪರ್ಸಲ್ಲಿ ಇಟ್ಕೋಬೇಕು, ಒಂದನ್ನ ಮೊಬೈಲ್ ಹಿಂದೆ ಇಟ್ಕೋಬೇಕು, ಒಂದನ್ನ ನೀವು ಕಚೇರಿಯಲ್ಲಿ ಇಡಬೇಕು, ಒಂದನ್ನ ವ್ಯಾಪಾರ ಮಾಡೋ ಸ್ಥಳದಲ್ಲಿ ಇಟ್ಕೋಬೇಕು, ಒಂದನ್ನ ನೀವು ಬೇಕಾದ್ರೆ ನಿಮ್ಮ ಪತ್ನಿಗೆ ಕೊಡ್ಬೋದು, ಪತಿಗೆ ಕೊಡ್ಬೋದು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೊಡ್ಬೋದು. ಅವರೆಲ್ಲ ಈ ನಂಬರನ್ನ ಬರೆದು ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಹಣ ಆಕರ್ಷಣೆ ಆಗುತ್ತೆ. ಇದನ್ನ ಇಟ್ಕೊಂಡು ನಿಮಗೆ ಒಂದು ವಾರದ ನಂತರ ಇದರ ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಇದು ನಮ್ಮ ಚಕ್ರ ನಮ್ಮ ಔರಾ ಜೊತೆಗೆ ಮಿಳಿತ ಆಗ್ಬೇಕು, ಮಿಂಗಲ್ ಆಗ್ಬೇಕು. ಚಕ್ರ ಇದ್ರ ಮೇಲೆ ಔರಾದ ಮೇಲೆ ಇದು ಪ್ರಭಾವ ಸ್ಟಾರ್ಟ್ ಮಾಡೋದಕ್ಕೆ ಒಂದು ವಾರ ಟೈಮ್ ತಗೊಳುತ್ತೆ. ಒಂದು ವಾರದ ನಂತರ ಸಾಕಷ್ಟು ಹಣ ಹರಿದು ಬರೋದಕ್ಕೆ ಶುರುವಾಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡೋದು ಬೇಡ. ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಕೂಡ ಬಹಳ ಪವರ್ಫುಲ್ ಎನಿಸುವಂತ ಈ ರೆಮಿಡಿಯನ್ನು ಕೂಡ ಮಾಡದೇ ಇರೋದು ಬೇಡ. ತುಂಬಾ ಅಂದ್ರೆ ತುಂಬಾ ಜನಕ್ಕೆ ನಾನು ನನ್ನ ಕ್ಲೈಂಟ್ಸ್ ಇದನ್ನು ಕೊಟ್ಟಿದ್ದೀನಿ. ಅವ್ರು ಇದನ್ನ ಹತ್ರ ಇಟ್ಕೊಂಡು ಒಂದು ವಾರದ ನಂತರ, ಗುರುಗಳೇ ನಾವು ಇದನ್ನ ಇಟ್ಕೊಂಡು ಯಾವುದೇ ಕೆಲ್ಸಕ್ಕೆ ಹೋದ್ರೂ ನಮ್ ಕೆಲಸ ಎಲ್ಲ ಸಕ್ಸಸ್ ಆಗ್ತಾ ಇದೆ, ಹಣ ಅಂತೂ ಸಾಕಷ್ಟು ಸೋರ್ಸ್ ಇಂದ ಹರಿದು ಬರ್ತಾ ಇದೆ, ನಮಗೂ ಕೂಡ ಚೆನ್ನಾಗ್ ಅನಿಸ್ತಾ ಇದೆ, ಜೀವನದಲ್ಲಿ ಸಾಲ ತೀರ್ತಾ ಇದೆ, ನಮ್ಮ ತಕ್ಷಣದ ಅಗತ್ಯತೆಗೆ ಹಣ ಕೂಡ ಹೊಂದಾಣಿಕೆ ಆಗ್ತಾ ಇದೆ ಅಂತ ತುಂಬಾ ಪಾಸಿಟಿವ್ ಆಗಿ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ನೋಡಿ, ಖರ್ಚೇ ಇಲ್ಲದ ರೆಮಿಡಿ ಕೊಟ್ಟಿದ್ದೀನಿ. ಈ ನಂಬರ್ನ ಬರೀರಿ, ಬರೆದು ಇಟ್ಕೊಂಡು ನಿಮ್ಮ ಫೀಡ್ಬ್ಯಾಕ್ ಅನ್ನ ಕೇಳೋದಕ್ಕೆ ನಾನು ಕಾತುರರಾಗಿದ್ದೀನಿ. ಖಂಡಿತ ಡೆಫಿನೆಟ್ಲಿ ಪಾಸಿಟಿವ್ ಕಮೆಂಟ್ ಮಾಡೇ ಮಾಡ್ತೀರಾ ಅನ್ನೋ ವಿಶ್ವಾಸದೊಂದಿಗೆ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಜೀವನದಲ್ಲಿ ಕಷ್ಟ ಅನ್ನೋದು ಸಾಸಿವೆ ಕಾಳಿನಷ್ಟು. ಆ ರೀತಿ ನೋಡಿ, ಕಷ್ಟ ಬಂತು ಅಂತ ತಲೆ ಮೇಲೆ ಕೈ ಹೊತ್ತಿ ಕೊಡೋದು ಬೇಡ. ಎದೆಗಳು ನಾವು ಒಂಥರ ಮೋಡನೇ ಒಂಥರ ಆಕಾಶನೇ ತಲೆ ಮೇಲೆ ಬಿದ್ಬಿಡ್ತು, ಬೆಟ್ಟನೇ ತಲೆ ಮೇಲೆ ಬಿದ್ಬಿಡ್ತು ಅನ್ನೋ ಒಂದು ಭಯದಲ್ಲಿ ಕೊಡೋದು ಬೇಡ. ಎಲ್ಲ ಕಷ್ಟಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಅದನ್ನ ನಾನು ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪದಲ್ಲಿ ಪ್ರತಿದಿನ ಸಂಜೆ ನಿಮ್ಮ ಮುಂದೆ ತಗೊಂಡ್ಬರ್ತಾ ಇರ್ತೀನಿ. ಖರ್ಚು ಮಾಡೋದು ಬೇಡ, ಒಂದ್ ರೂಪಾಯಿ ಯಾರು ಕೊಡೋದು ಬೇಡ. ಫ್ರೀ ರೆಮಿಡಿ ಹೇಳ್ಕೊಡ್ತೀನಿ. ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನ ಇಟ್ಕೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಕೋದು ಅದನ್ನ ನಾನು ಹೇಳ್ಕೊಡ್ತೀನಿ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಏಳಿ ಎದ್ದೇಳಿ ವೀಕ್ಷಕರೇ, ಕಷ್ಟಗಳನ್ನ ಹೊಡೆದುರುಳಿಸೋಣ, ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ನಿಂತು ಜೀವನವನ್ನ ಎದುರಿಸೋಣ, ಬಂದಂತ ಕಷ್ಟಗಳನ್ನ ಹೊಡ ಹೊಡೆದುರುಳಿಸಿ ಜೀವನವನ್ನ ಸಮರ್ಥವಾಗಿ ಗೆಲ್ಲೋಣ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ನಿಮ್ಮ ಸ್ನೇಹಿತರು ಸಂಬಂಧಿಕರು ಎಲ್ರಿಗೂ ಕಳಿಸಿ. ಪಾಪ ಎಲ್ರಿಗೂ ಹಣದ ಕಷ್ಟದ ಒಂದು ತಾ ತೊಂದರೆ ತಾಪತ್ರಯ ಇದ್ದೇ ಇರುತ್ತೆ. ಅವರು ಈ ನಂಬರ್ನ ಬರೆದಿಟ್ಕೊಂಡು ಅವ್ರಿಗೂ ಹಣಕಾಸಿನ ಹರಿವಾಗ್ಲಿ, ಅವರ ಮುಖದಲ್ಲೂ ಮಂದಹಾಸ ಮೂಡ್ಲಿ, ಒಂದು ಪುಣ್ಯದ ಕೆಲಸದಲ್ಲಿ ನೀವು ಭಾಗಿಯಾದಂತಹ ಪುಣ್ಯದ ಪ್ರಾಪ್ತಿ ನಿಮಗೂ ಆಗತ್ತೆ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ವಂದನೆಗಳು.